ಸಾಕ್ಷಿ ತೋರಿಸ್ತೀವಿ ಸರ್. ಇವರು ಕಳ್ತನ ಮಾಡೋಕ್ಕೆ ಬಂದಿರೋದು, ಟೆಂಪ್ತಕ್ಕೆಲ್ಲನ ಕುರಿ ಎಲ್ಲ ತುಂಬಿರೋದು ಎಲ್ಲ ನಾವು ಸಾಕ್ಷಿ ತೋರಿಸ್ತೀವಿ. ಇವ್ರು ಹೇಳ್ಬೋದು ನಾವು ವ್ಯಾಪಾರ ಮಾಡೋಕ್ಕೆ ಬಂದಿರೋದು ಅಂತ. ವ್ಯಾಪಾರ ಮಾಡ್ದಲೇ ಕುರಿಗಳನ್ನೆಲ್ಲ ತುಂಬ್ತಾರ ಯಾರಾದ್ರೂ? ಎಷ್ಟೋ ಸುಳ್ಳು ಹೇಳ್ತಾ ಇದ್ದಾರೆ. ನಾವು ಸಾಕ್ಷಿ ತೋರಿಸ್ತೀವಿ ಸರ್.
ಅದೇ ಮತ್ತೆ ಅವ್ರು ಕೇಳ್ತಾ ಇರೋದು ಅದೇನೇ, ನಿನಗೆ ಸಾಕ್ಷಿ ತೋರಿಸು, ಅವರು ಕಳ್ತನ ಮಾಡಿರೋದಕ್ಕೆ ಏನು ನಿನ್ನ ಹತ್ರ ಸಾಕ್ಷಿ ಐತೆ ತೋರಿಸು ಅಂತ ಅವ್ರು ಕೇಳ್ತಾ ಇರೋದು. ಅದನ್ನೇ ಹೇಳು. ಹಾಂ, ಸುಮ್ಮನೆ ನೀನೊಂದು ಊಹೆ ಮೇಲೆ ಸುಮ್ಮನೆ ನೋಡೋಕೆ ಹೋಗಿರೋದ್ನೂ ಕಳ್ತನ ಮಾಡೋಕೆ ಬಂದವ್ರೆ ಅಂತ ಹೇಳಿ ಅವ್ರ ಮೇಲೆ ಸುಮ್ಮನೆ ಸುಮ್ಮನೆ ಇಲ್ಲದೆಲ್ಲ ಅಪರಾಧ ಮಾಡ್ತೀಯಲ್ಲ. ಇವಾಗ ಸಾಕ್ಷಿ ತೋರಿಸು, ಅವ್ರು ಕಳ್ತನ ಮಾಡೋಕೆ ಬಂದೇ ಇದ್ದಾರೆ, ಓ ಏನಕ್ಕೆ ಬಂದೇ ಇದ್ದಾರೆ ಅಂತ.
ತೋರ್ಸಮ್ಮ. ಹಾಂ, ತೋರಿಸ್ದಾಗ ಬಾಯ ಮಿಕ್ಕೊಂಡು ಸುಮ್ಮನೆ ಆಗ್ತಾರೆ. ತೋರ್ಸು ಫಸ್ಟ್. ಅದನ್ನೇ ಕೇಳ್ತಾ ಇರೋದು ಪೊಲೀಸ್ನವರು. ಫಸ್ಟು ಸಾಕ್ಷಿ ತೋರಿಸು ನೀನು. ನೋಡ್ರಿ ಸರ್, ಇವರು ಕಳ್ತನ ಮಾಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿ ನಮ್ಮ ಹತ್ರ ಸಾಕ್ಷಿ ಇದೆ. ನಾವು CC camera ಹಾಕ್ಸಿದ್ದೀವಿ. CC ಕ್ಯಾಮ್ರಾದಲ್ಲಿ ಎಲ್ಲನ ರೆಕಾರ್ಡ್ ಆಗಿದೆ ನೋಡ್ರಿ. ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಂಡಿದ್ವಿ. ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಬಿಟ್ಟು ಮೊಬೈಲಲ್ಲೆಲ್ಲನ ರೆಕಾರ್ಡ್ ಆಗಿದೆ ನೋಡಿ ಸರ್. ನಮ್ಮ ಹತ್ರ ಸಾಕ್ಷಿ ಇದೆ. ಕಳ್ತನ ಮಾಡಕ್ಕೆ ಬಂದು ಏನು ಜೋರು ಮಾಡ್ತಾ ಇದ್ದಾರೆ ಇನ್ನಾನ. ಹಾಂ, ತೋರ್ಸಮ್ಮ ಎಲ್ಲನ, ಕಳ್ತನ ಮಾಡೋಕ್ಕೆ ಬಂದಿರೋದು ಇವರು ಅಂತ. CC camera ಹಾಕ್ಸಿದ್ದಾರೆ. ನಾವು ನೋಡಕ್ಕಂತ ಹೇಳಿ ಹೋದ್ವಿ. ಅದಕ್ಕೇನೆ ಅವು ಕುರಿಗಳೆಲ್ಲ ಹಿಂಗೆ ಬೆದ್ರದ್ವಾ, ಟೆಂಪ್ ತಕ್ಕಂಗೆ ಆರಾದ್ರಂಗೆ ಆರಿದ್ವು ಸಾ.
ಇದನ್ನೆಲ್ಲ ನೋಡ್ತಾ ಇದ್ರೆ ಇವ್ರು ಬಂದಿರೋದೇ ಕಳ್ತನ ಮಾಡೋಕ್ಕೆ ಸರ್. ನೋಡ್ರಿ, ಕುರಿಗಳನ್ನೆಲ್ಲ ಹೆಂಗೆ ತುಂಬ್ತಾ ಇದ್ದಾರೆ, ಕಳ್ತನ ಮಾಡೋಕ್ಕೆ ಸರ್ ಇವ್ರು ಹೋಗಿರೋದು. ಇವ್ರ ಹತ್ರ ಸಾಕ್ಷಿ ಇದೆ ಸರ್.
ಇವಾಗ ಮಾತಾಡ್ಬೇಕು, ಮಾತಾಡಾರಲ್ಲ. ಹಾಂ, ಈಗ ಹೇಳ್ರಿ. ಅಲ್ಲ, ಇವಾಗ ಮಾತಾಡ್ರಿ ನೀವು. ಅಲ್ಲ, ಇಷ್ಟೊತ್ತಿನ ತಕನ ಏನು ಸಾಕ್ಷಿ ತೋರ್ಸು ಅಂತ ಹೇಳ್ತಿದ್ದಲ್ಲ ಸುಂದ್ರ, ಬಾರ ನೋಡು, ಬಾರ ನೋಡು. ಓಹೋ, ಏನಂಗೆ ಇವರೇ ಸುಳ್ಳು ಹೇಳ್ತಾ ಇದ್ದಾರೆ ಅಮ್ಮಂಗೆ. ಏನು ಸಾಕ್ಷಿ ತೋರ್ಸು, ಸಾಕ್ಷಿ ಸಾಕ್ಷಿ ತೋರ್ಸು ಅಂತಿದ್ದಲ್ಲ, ಬಾ ನೋಡ್ ಬಾ. ಓ, ಸುಮ್ಮನೆ ಹಂಗೆ ಯಾರ ಬಗ್ಗೆನೂ ಹಂಗೆಲ್ಲ ಮಾತಾಡಕ್ಕೆ ಹೋಗಲ್ಲ ಸರ್. ಹ್ಞೂ, ನಾವು ಆಲೇನೆ ಎಲ್ಲನ ನೋಡಿ ಇವ್ರ ಮೇಲೆ ನಮಗೆ ಅನುಮಾನ ಇತ್ತು. ನಮ್ಮ ಆಲೆ 10 ಕುರಿ ಕಳೆದೋಗಿದ್ದಾವೆ ಸರ್. 10 ಕುರಿನೂ ಕಳ್ತನ ಮಾಡಿರೋದು ಇವಳೇನೆ. ಇವಳಿಗೆ ಯಾರೋ ಹೇಳ್ಕೊಟ್ಟು ಮಾಡಿಸಿದ್ದಾರೆ. ಅದು ಯಾರು ಅಂತ ಕೇಳ್ರಿ ಸರ್. ಹ್ಞೂ, ಈ ರೀತಿ ಎಲ್ಲನ ಇವಾಗ ನನ್ನ ಕುರಿ ಎಲ್ಲ ಹಾಳು ಮಾಡಬೇಕು ಅಂತ ಹೇಳಿ ಇವಳಿಗೆ ಯಾರೋ ಹೇಳ್ಕೊಟ್ಟು ಈ ರೀತಿ ಮಾಡಿಸ್ತಾ ಇದ್ದಾರೆ.
ಅವತ್ತು ಕುರಿ ಕಳ್ದಿರೋ ದುಡ್ಡುನು ನಮಗೆ ಕೊಡಬೇಕು ಸಹ ವಾಪಸ್ಸು. ಹಾಂ, 10 ಕುರಿನೂ ನಮ್ಮವು ಹೋಗಿದ್ದಾವೆ.
ಅಲ್ಲ, ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಲ್ಲ, ಇವ್ರಿಗೆ ಎಷ್ಟು ಧೈರ್ಯ ಇರಬೇಕು? ಯಾವ ಧೈರ್ಯದ ಮೇಲೆ ಇಷ್ಟೊಂದೆಲ್ಲ ಇವರು ಹಿಂಗೆ ಕುರಿಗಳ್ನೆಲ್ಲ ತುಂಬ್ತಾ ಇರಬೇಕು? ನೋಡ್ರಿ, CC ಕ್ಯಾಮ್ರಾದಲ್ಲಿ ನಿಮ್ಮ ಬಂಡವಾಳ ಎಲ್ಲನ ಬಯಲಾಗಿದೆ.
ನಮ್ಮ ಹುಡುಗ ಡ್ರೈವರಾಗಿ ಹೋಗಿರೋದು. ನಮ್ಮ ಹುಡುಗಂದು ಏನು ತಪ್ಪಿಲ್ಲ. ಹಾಂ, ನಮ್ಮ ಹುಡುಗ ಈಗ ಏನೋ ತಕೊಂಡವ್ರೇನೋ ಅಂತ ಹೇಳಿ ಹೋಗಿದ್ದಾನೆ. ನಮ್ಮ ಹುಡುಗಂದೇನು ತಪ್ಪಿಲ್ಲ ಅದ್ರಾಗೆ.
ಹೌದು ಸಾ, ನಮ್ಮ ಹುಡುಗ ಡ್ರೈವರು. ಹಾಂ, ಸುಮ್ಮನೆ ಹೋಗಿರೋದು. ಅವರೇನು ಕಳ್ತನ ಮಾಡ್ತಾ ಇದ್ದಾರೋ ಏನು ವ್ಯಾಪಾರ ಮಾಡಿ ತಗೊಂಡವರು, ನಮ್ಮ ಹುಡುಗಿಗೆ ಅವೆಲ್ಲ ಗೊತ್ತಿಲ್ಲ. ಅವನು ಸುಮ್ಮನೆ ಹೋಗ್ಯವನೆ, ಜೊತೆಗೆ ಹೋಗ್ಬೇಕು ಅಂತ ಹೇಳಿ ಹೋಗಿದ್ದಾನೆ. ಹ್ಞೂ, ಅವನು ಎಲ್ಲನ ಅವನು ಡ್ರೈವರಾಗಿ ಹೋಗಿರೋದು. ಅವನದೇನು ತಪ್ಪಿಲ್ಲ. ಅವನು ಕೇಳೋ ಅಂಥದ್ದೇನಿಲ್ಲ, ಅವನ್ನ ನೀವು ಜೈಲ್ಗೆ ಹಾಕೋ ಅಂಥದ್ದೇನಿಲ್ಲ.
ಇವಾಗ ನಿಮ್ಮ ಬಂಡವಾಳ ಎಲ್ಲ ಇದ್ರಲ್ಲಿ ಗೊತ್ತಾಗೈತೆ. ಹಾಂ, ಇವರು ಡ್ರೈವರಾಗಿ ಹೋಗಿರೋದು, ಇವ್ರು ಟೆಂಪೋದಲ್ಲಿ ಇರಬೇಕು. ಇವರು ಜೊತೆಗೆ ಎಲ್ಲನ ನೋಡಿ ಕುರಿಗಳನ್ನೆಲ್ಲ ತುಂಬ್ತಾ ಇದ್ದಾರೆ. ಕುರಿಗಳನ್ನೆಲ್ಲ ಇವರು ತುಂಬ್ತಾ ಇದ್ದಾರೆ ಅಂದಮೇಲೆ ಇವ್ರದ್ದು ತಪ್ಪೈತೆ, ಮೂವರ್ದು ತಪ್ಪೈತೆ, ಈ ಮೂರು ಜನದ್ದು ತಪ್ಪು.
ಹೌದು ಸರ್, ಈ ಮೂರು ಜನಕ್ಕೂ ಶಿಕ್ಷೆ ಆಗಲೇಬೇಕು.
ನಮ್ಮ ಒತ್ತು ಕುರಿ ಬೇರೆ ಕಳ್ದವೆ ಸರ್, ಅದೊಂದು ಲಕ್ಷ ದುಡ್ಡು ಇವು ಬೇರೆನೆ. ಈ ರೀತಿ ಎಲ್ಲ ಮಾಡಿದಾರಲ್ಲ, ಅದು ನಮಗೆ ದುಡ್ಡು ಬೇಕೇ ಬೇಕು ಸರ್. ಅದನ್ನೆಲ್ಲ ನಮಗೆ ಕೊಡಿಸ್ರಿ, ವಾಪಸ್ ಕೊಡಲೇಬೇಕು ಅದನ್ನೆಲ್ಲನ. ಅಷ್ಟೇ, ಆ ದುಡ್ಡೆಲ್ಲ ನಮ್ಗೆ ವಾಪಸ್ ಕೊಡಲೇಬೇಕು ಸರ್.
ಏನಮ್ಮ, ಇಂಥ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಹಿಂಗೆ ಮಾಡೋದಕ್ಕೆ ಯಾರು ಹೇಳ್ಕೊಟ್ಟಿದ್ದು ನಿಮಗೆ? ಯಾರು ಹಿಂಗೆ ಮಾಡೋದಕ್ಕೆಲ್ಲ ಹೇಳ್ಕೊಟ್ಟಿದ್ದು ನಿಮಗೆ? ಹೇಳಮ್ಮ, ಯಾರು ಹೇಳ್ಕೊಟ್ರು? ಯಾಕೆ ಈ ರೀತಿ ಮಾಡ್ತಾ ಇದೀಯಾ ನೀನು? ಹೇಳ್ಕೊಟ್ಟು ಇವ್ರನ್ನೆಲ್ಲ ಕರೆಸ್ಕೊಂಡಿದ್ದೀರಾ? ಹಾಂ, ನೀವು ತಾನೇ ಇವ್ರನ್ನೆಲ್ಲ ಇಬ್ರು ಕರೆಸ್ಕೊಂಡಿರೋದು.
ಇವಳಿಗೆ ಬೇರೆ ಯಾರೋ ಹೇಳ್ಕೊಟ್ಟವ್ರಿ, ಹಿಂಗೆ ಮಾಡು, ಅವರು ಸಾವ್ಕಾರರಾಗ್ತಾರೆ, ಕುರಿಯಾಗೆಲ್ಲ ದುಡ್ದು ಕುರಿಯಾಗೆಲ್ಲ ಚೆನ್ನಾಗಿ ದುಡ್ಡು ಪಡ್ಡು ಮಾಡ್ಕೊಂಡು ಸೆರಕಾಗ್ತಾರೆ, ಅವರ ಕುರಿಗಳೆಲ್ಲ ನೀನು ಕಳ್ತನ ಮಾಡ್ಕೊಂಡು ಹೋಗಿ ನೀನು ದುಡ್ಡು ಮಾಡ್ಕೆ ಅಂತ ಯಾರೋ ಹೇಳ್ಕೊಟ್ಟವ್ರೆ. ಅವ್ರು ಹೇಳ್ಕೊಟ್ಟಿರೋದಕ್ಕೇನೆ ಇವಳು ಮಾಡ್ತಾ ಇದ್ದಾಳೆ ಸರ್. ಇದ್ರಲ್ಲಿ ಯಾರ್ಯಾರ್ದೆಲ್ಲನ ಕೈವಾಡ ಐತೆ ಅವ್ರನ್ನೆಲ್ಲ ಹಿಡಿಬೇಕು. ಯಾರ್ಯಾರ್ದೆಲ್ಲನ ಇದ್ರಾಗೆ ಇಂಥದೆಲ್ಲ ಮಾಡ್ಯಾವ್ರೆ ಅಂಥವ್ರನ್ನೆಲ್ಲನ ಹಿಡಿಲೇಬೇಕು ಸರ್, ಕಂಡು ಹಿಡಿಲೇಬೇಕು. ಅದು ಯಾರು ಅಂತ ಅವಳನ್ನೇ ಕೇಳ್ರಿ, ಯಾರು ಹೇಳ್ಕೊಟ್ಟವ್ರೆ ಏನು ಎತ್ತ ಅಂತ. ನಮ್ಗೆ ಯಾಗಿಲ್ದಾರು ಹೇಳ್ಕೊಟ್ಟಿರ್ತಾರೆ. ಇವಳು ಕೇಳಾಳೆ ಅಂತಾಳು ಸಾ, ಹೇಳ್ಕೊಡ್ತಾರೆ, ಹೇಳ್ಕೊಡೋರೇನು, ಇವಳು ಕೇಳಾಳೆ ಅಂತವಳು. ನನ್ಗೇನು ಯಾರು ಹೇಳ್ಕೊಟ್ಟಿಲ್ಲ. ನನ್ಗೆ ಯಾರು ಹೇಳ್ಕೊಡ್ತಾರೆ? ನನ್ಗೆ ಯಾರು ಹೇಳ್ಕೊಟ್ಟಿಲ್ಲ. ಏನೋ ನನ್ನ ಹತ್ರ ದುಡ್ಡು ಇರಲಿಲ್ಲ, ಅದಕ್ಕೆ ಹಿಂಗೆ ಮಾಡಿದೆ ಸ. ನನಗೆ ನನ್ನ ಗಂಡನೂ ಬಿಟ್ಟು ಹೋಗಿದ್ದಾನ, ಮತ್ತೆ ನಮ್ಮ ಮಾವ, ನಮ್ಮಪ್ಪ, ನಮ್ಮಮ್ಮ ಯಾರು ನಾನು ಮಾತಾಡಿಸ್ತಾ ಇರಲಿಲ್ಲ, ಅದಕ್ಕೆ ಈ ರೀತಿ ಮಾಡಿದೆ. ಯಾರು ಮಾತಾಡ್ಸಲ್ಲ ಅನ್ನೋದೊಂದು ಕಾರಣಕ್ಕೋಸ್ಕರ ಈ ರೀತಿ ಮಾಡಿದೆ ಅಷ್ಟೇ ಸ. ನಾನೇನು ಅದೇ ಬೇಕಲ್ಲೂ ಮಾಡಿಲ್ಲ ಈ ಕೆಲಸನ.
ಮುಚ್ಚಮ್ಮ ಬಾಯಿ, ಈ ರೀತಿ ಹೇಳೋದಕ್ಕೆ ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಇಂಥಕ್ಕೆ ಹೆಣ್ಮಗಳಾಗಿ ಈ ರೀತಿ ಕೆಲಸ ಮಾಡಿದ್ಯಲ್ಲ, ಗೊತ್ತಾಗಲ್ವಾ ನಿನಗೆ? ಹಾಂ, ಅವರು ಕಷ್ಟಪಡ್ತಾರೆ, ಕಷ್ಟಪಡೋ ಅಂಥವ್ರಿಗೆ ಈ ರೀತಿ ಮಾಡಿದೆಯಲ್ಲ, ಹಾಂ, ದುಡ್ಕೊಂಡು ತಿನ್ನೋಕ್ಕಾಗಲ್ವಾ? ದುಡಿಯೋದಕ್ಕಾಗಲ್ವಾ ನಿನಗೆ? ನಾನು ಮಾಡಿಲ್ಲ ಸರ್, ನಾನು ಸುಮ್ಮನೆ ಬಂದಿದ್ದೆ ಜೊತೆಗೆ.
ಇದನ್ನ ಯಾರೋ ಹೇಳ್ಕೊಟ್ಟು ಮಾಡ್ಸವ್ರ ಸರ್, ಅವ್ರನ್ನೂ ಎಲ್ಲ ಹಿಡಿಬೇಕು. ಇಲ್ಲ ನಮಗೆ ಇನ್ನೂ ತೊಂದರೆ ಆಗುತ್ತೆ ಸರ್. ನಮ್ಮ ಕುರಿಗಳು ಇನ್ನೂ ತೊಂದರೆ ಮಾಡ್ತಾರೆ, ಇನ್ನೂ ಕಳ್ತನಗಳಾಗ್ತವೆ. ಇದರಲ್ಲಿ ಯಾರ್ಯಾರ್ದೆಲ್ಲ ಕೈವಾಡ ಐತೆ ಅವ್ರನ್ನೆಲ್ಲನ ಹಿಡಿಲೇಬೇಕು ಸರ್. ಹಿಡಿಲೇಬೇಕು. ಅಯ್ಯೋ, ಶಿವಾನಿ ಹೆಸ್ರು ಯಾಕಪ್ಪ ಹೇಳೋಣ, ಅವಳನ್ನ ಯಾಕೆ ಸಿಕ್ಕಾಕ್ಸೋಣ? ಪಾಪ ಅವಳು ನನಗೆ ಇಷ್ಟು ಸಹಾಯ ಮಾಡಿದಾಳೆ. ಬಂದಿಲ್ಲ, ಆದರೆ ಅವಳು ಇಲ್ಲಿ ಬಂದಿದ್ರೆ ಚೆನ್ನಾಗಿರ್ತಿತ್ತು, ಯಾಕೋ ಬಂದಿಲ್ಲ. ಅವಳ ಹೆಸ್ರು ಯಾಕಪ್ಪ ಹೇಳೋಣ? ಹೇಳಲ್ಲ ನಾನು, ಅವಳ ಹೆಸ್ರು ಹೇಳಲ್ಲ. ಅವಳನ್ನ ಯಾಕೆ ಸಿಕ್ಕಾಕ್ಸೋಣ, ಇವ್ರಿಗೆಲ್ಲ ಇರೋದೇನೆ ಅವಳನ್ನ ಸಿಕ್ಕಾಕಿಸ್ಬೇಕು ಅಂತೇಳಿ. ಇವ್ರು ಯಾರು ನನಗೆ ಸಹಾಯ ಮಾಡಲಿಲ್ಲ ಅಂದಮೇಲೆ ನಾನು ಯಾಕೆ ಅವಳ ಹೆಸ್ರು ಹೇಳಬೇಕು? ಹೇಳಲ್ಲ ನಾನು. ನಾನೇ ಶಿಕ್ಷೆ ಆದರೂ ಪರವಾಗಿಲ್ಲ, ನಾನು ಶಿವಾನಿ ಹೆಸ್ರು ಹೇಳಲ್ಲ. ಹೇಳಲ್ಲ. ಯಾರು ಇಲ್ಲ ಸರ್, ನಾನೇ ಮಾಡಿದೆ ಅಂತ ಹೇಳ್ತೀನಿ.
ಹೇಳಮ್ಮ, ಯಾರು ನಿನಗೆ ಹೇಳ್ಕೊಟ್ಟಿದ್ದು ಹಿಂಗೆ ಕೆಲಸ ಮಾಡು, ಈ ಥರ ಕೆಲಸ ಮಾಡು, ಈಗ ಕಳ್ತನ ಮಾಡು ಅಂತ ಹೇಳಿ ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಯಾರಮ್ಮ ಹೇಳ್ಕೊಟ್ಟಿದ್ದು? ಇವ್ರು ಹೇಳ್ತಾ ಇದ್ದಾರೆ, ಯಾರೋ ಹೇಳ್ಕೊಟ್ಟಿರೋದಕ್ಕೆ ಇವ್ರು ಈ ರೀತಿ ಕೆಲಸ ಮಾಡಿರೋದು ಅಂತ ಹೇಳಿ ಇವ್ರು ಹೇಳ್ತಾ ಇದ್ದಾರೆ. ಹ್ಞೂ, ಅದು ಯಾರು ಅಂತ ಹೇಳಿ, ಅದು ಯಾರು ನಿನಗೆ ಹೇಳ್ಕೊಟ್ಟವರು, ಇದರಿಂದ ಯಾರು ಇದ್ದಾರೆ ಅಂತ ಹೇಳಿ ನೀನು ಬಾಯ್ ಬಿಡು. ಯಾರು ಅಂತ ಹೇಳಿ ಸತ್ಯ ಬಾಯ್ ಬಿಟ್ಟರೆ ಸರಿ. ಯಾರು ಹೇಳ್ಕೊಟ್ರು, ಏನಕ್ಕೆ ಹೇಳ್ಕೊಟ್ರು, ಏನು ಎಲ್ಲ ನೀನು ನನಗೆ ಬಾಯ್ ಬಿಡಬೇಕು. ಬಾಯ್ ಬಿಟ್ಟರೆ ಅವ್ರನ್ನೂ ಅರೆಸ್ಟ್ ಮಾಡ್ತೀವಿ ನೋಡು, ಇಲ್ಲ ಅಂತಂದರೆ ಆಗಲ್ಲ. ಬಾರಮ್ಮ ಬಾ, ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ.
ಮೇಡಮ್ ಕರೀರಿ. ಹ್ಞೂ, ಅರೆಸ್ಟ್ ಮಾಡ್ತಾರೆ. ಲೇಡೀಸ್ ಮೇಡಮ್ ಕರೀರಿ, ಅಲ್ಲಿ ಜೀಪಲ್ಲಿದ್ದಾರೆ. ಹ್ಞೂ, ಬಾ, ಇವ್ರನ್ನೆಲ್ಲ ಅರೆಸ್ಟ್ ಮಾಡಿ ಸರ್. ಹ್ಞೂ, ಅರೆಸ್ಟ್ ಮಾಡಿ.
ಯಾರಂತ ಹೇಳಲೇಬೇಕು ಸರ್. ಹ್ಞೂ, ಇಲ್ಲೇ ಹೇಳ್ರಿ, ಅವ್ರನ್ನೂ ಕರ್ಕೊಂಡು ಹೋಗ್ರಿ. ಇಲ್ಲೇ ಬಾಯಿ ಬಿಡಿಸ್ರಿ ಸರ್, ಇಲ್ಲೇ ಬಾಯಿ ಬಿಡಿಸ್ರಿ, ಇಲ್ಲೇ ಬಾಯಿ ಬಿಡಿಸಿ ಕರ್ಕೊಂಡು ಹೋಗ್ರಿ.
ಎಲ್ಲ ಎಳ್ಕೊಂಡೋಗಿ ಬಾಯಿ ಬಿಡಿಸ್ತಾರೆ, ಸುಮ್ಮನಿರು ಗೊಂಬೆಲ್ಲ. ಹ್ಞೂ, ಬಿಸಿನೀರಿಗೆ ಬೆಂಡ್ ಕಡ್ಗೋದು.
ಹಿಂಗೆ ಮಾಡಿದ್ರೆ ಹೆಂಗೆ? ಪಾಪ ಅವ್ರು ಕಷ್ಟಪಡ್ತಾರೆ ಸರ್. ಕಷ್ಟಪಡೋರ್ಗೆ ಈ ರೀತಿ ಮಾಡಿದ್ರೆ ಅವ್ರಿಗೂ ಹೇಳ್ಕೊಟ್ಟವ್ರಿಗೂ ಶಿಕ್ಷೆ ಆಗಲೇಬೇಕು ಸರ್. ಹಂಗಾದ್ರೆ ಭಯ ಬರುತ್ತೆ. ಏ ಬಿಡು, ಇನ್ನೇನು ನಮಗೇನೇನು ಏನಾಗಿಲ್ವಲ್ಲ ಅಂತೇಳಿ ಇನ್ನೊಬ್ರಿಗೆ ಹೇಳ್ಕೊಟ್ಟು ಇನ್ನೊಬ್ರಿಗೂ ಅಂತಾಗೂ ಇಂಥ ಕೆಲಸ ಮಾಡ್ತಾರೆ. ಬಿಡು ಅಂತೇಳಿ ಅವರೇ ಮಾಡ್ತಾರೆ, ಅವ್ರಿಗೆ ಭಯ ಇರಲ್ಲ. ಯಾರು ಈ ಕೆಲಸ ಮಾಡ್ಯಾವ್ರೆ, ಇದರಿಂದ ಯಾರು ಇದ್ದಾರೆ, ಸತ್ಯ ಬಾಯಿ ಬಿಡಲೇಬೇಕು, ಅವ್ರಿಗೆ ಶಿಕ್ಷೆ ಆಗಲೇಬೇಕು ಸರ್.
ಅದೇ ಮತ್ತೆ ಹೇಳ್ಕೊಟ್ಟವ್ರು ಯಾರು ಅವರು ಬಾಯಿ ಬಿಡಲೇಬೇಕು, ಅವಳು ಬಾಯಿ ಬಿಡಲೇಬೇಕು.
ನೋಡ್ರಿ, ನಾವು ಸ್ಟೇಷನಿಗೆ ಎಳ್ಕೊಂಡು ಹೋಗ್ತೀವಿ, ಎಳ್ಕೊಂಡು ಹೋಗಿ ಬಾಯಿ ಬಿಡಿಸ್ತೀವಿ. ಸುಮ್ಮನೆ ಇದ್ಬಿಡಿ. ಅದು ಯಾರು ಏನು ಎತ್ತ ಅಂತೇಳಿ ನಾವೆಲ್ಲ ಕಂಡುಹಿಡಿತೀವಿ, ಅವ್ರನ್ನೂ ಅರೆಸ್ಟ್ ಮಾಡ್ತೀವಿ, ಅವ್ರಿಗೂ ಶಿಕ್ಷೆ ಕೊಡ್ತೀವಿ. ನೀವು ತಲೆ ಕೆಡಿಸ್ಕೋಬೇಡಿ. ಹ್ಞೂ, ನೀವು ಸಾಕ್ಷಿ ಸಮೇತ ಕಳ್ಳರು ಅಂತ ಹೇಳಿ ಪ್ರೂವ್ ಮಾಡಿದ್ದೀರಾ ತಾನೇ, ನಿಮ್ಮದೇನೂ ತಪ್ಪಿಲ್ಲ ಇದರಲ್ಲಿ. ಹ್ಞೂ, ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಿಮ್ಮದೇನು ತಪ್ಪಿಲ್ಲ. ನೀವೇನು ನಿಮ್ಮ ವಸ್ತುಗಳು ಕಳ್ಕೊಂಡು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ. ಇವಾಗ ಯಾರು ಇದರಿಂದ ಯಾರಿದ್ದಾರೆ ಏನು ಎಲ್ಲ ಎಳೆ ಎಳೆಯಾಗಿ ನಾವು ನಿಮಗೆ ಅದೇನು ಸತ್ಯ ಅಂತೇಳಿ ಬಾಯಿ ಬಿಡಿಸ್ತೀವಿ. ಸುಮ್ಮನಿದ್ದು ಬಿಡಿ. ಹ್ಞೂ, ನಾವೆಲ್ಲ ಬಾಯಿ ಬಿಡಿಸ್ತೀವಿ, ಬಾಯಿ ಬಿಡಿಸಿ ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ. ಹಾಂ, ಈ ರೀತಿ ನಿಮಗೆ ತೊಂದರೆ ಆಗಬಾರ್ದು. ಕಷ್ಟಪಡ್ತೀರಾ, ನನಗೂ ಗೊತ್ತು ಕುರಿ ಕಾಯೋದು ಎಷ್ಟು ಕಷ್ಟ ಅಂತೇಳಿ ನಮಗೂ ಗೊತ್ತು. ನಾವು ನ್ಯಾಯ ದೊರಕಿಸ್ಕೊಡ್ತೀವಿ, ಸುಮ್ಮನಿದ್ದು ಬಿಡಿ.
ಸರ್, ಇವ್ರಿಗೆ ಅರೆಸ್ಟ್ ಮಾಡ್ಲಾ? ಜೀಪಲ್ಲಿ ಕುಂಡ್ರಸ್ಲಾ?
ಹಾಂ, ಅರೆಸ್ಟ್ ಮಾಡಿಬಿಡಿ, ಅರೆಸ್ಟ್ ಮಾಡಿರಿ, ಕರ್ಕೊಂಡು ಹೋಗಿ ಜೀಪಲ್ಲಿ ಕುಂಡ್ರಿಸ್ಬಿಡಿ.
ಅಲ್ಲ, ನನ್ನ ಮಗಂದು ಏನು ತಪ್ಪೈತೆ ಅಂತ ಅರೆಸ್ಟ್ ಮಾಡ್ತಾರೆ ಇವರು? ನನ್ನ ಮಗ ಡ್ರೈವರಾಗಿ ಹೋಗಿದ್ದಾನೆ ಅಷ್ಟೇನೆ. ನನ್ನ ಮಗಂದೇನು ತಪ್ಪಿಲ್ಲ, ನನ್ನ ಮಗಂದೇನು ತಪ್ಪೈತೆ ಅಂತ ಹೇಳಿ ಇವರು ಈ ರೀತಿ ಮಾಡ್ತಾ ಇದ್ದಾರೆ. ನನ್ನ ಮಗಂದೇನು ತಪ್ಪಿಲ್ಲಪ್ಪ, ನನ್ನ ಮಗಂದೇನು ತಪ್ಪಿಲ್ಲ.
ನೋಡಿ ಅಮ್ಮ, ನಿಮ್ಮ ಮಗಂದೇನು ತಪ್ಪಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಇಲ್ಲಿ ಸಾಕ್ಷಿ ಇದೆ, ನಿನ್ನ ಮಗ ಯಾವ ರೀತಿ ಕಳ್ತನ ಮಾಡೋದಕ್ಕೆ ಹೋಗಿದ್ದಾರೆ, ಕೈ ಜೋಡಿಸಿದ್ದಾರೆ ಅಂತ. ಇವರು ಯಾಕೆ ಹೋಗಿ ಕೈ ಜೋಡಿಸ್ಬೇಕಾಗಿತ್ತು ಅವ್ರ ಜೊತೆ? ಇವ್ರು ಹೋಗಿ ಇಂಥ ಕೆಲಸ ಮಾಡಲಿಲ್ಲ ಅಂದ್ರೆ ಇವ್ರನ್ನ ನಾವು ಕರ್ಕೊಂಡು ಹೋಗ್ತಾ ಇದ್ವಾ ಸುಮ್ಮನೆ? ಇವಾಗ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕಾಗುತ್ತಾ ನೀವು ಕಳ್ತನ ಮಾಡಿದ್ದೀರಾ ಅಂತ ಹೇಳಿ? ಇಲ್ಲಿ ಸಾಕ್ಷಿ ಇದೆ, ಇವ್ರು ಮೂರು ಜನ ಸೇರಿಕೊಂಡು ಕುರಿ ಕದಿಯೋದಕ್ಕೆ ಹೋಗಿರೋದು ಇವ್ರ ಸಾಕ್ಷಿ ಇದೆ. CC ಕ್ಯಾಮ್ರಾದಲ್ಲಿ ಅದೆಲ್ಲ ರೆಕಾರ್ಡ್ ಆಗಿದೆ, ಇವ್ರ ಮೊಬೈಲಲ್ಲೆಲ್ಲ ರೆಕಾರ್ಡ್ ಆಗಿ ಸಾಕ್ಷಿ ಸಮೇತ ಇವ್ರು ಕಳ್ಳರು ಅಂತ ಹೇಳಿ ಪ್ರೂವ್ ಆಗಿದೆ ನಮಗೆ. ಇವ್ರನ್ನ ಅರೆಸ್ಟ್ ಮಾಡ್ತಾ ಇದೀವಿ.
ಸಾಕ್ಷಿ ಸಮೇತ ಪೊಲೀಸ್ನವ್ರ ಎದುರಿಗೆ ಇವ್ರು ಕಳ್ಳರು ಅಂತ ಹೇಳಿ ಪೊಲೀಸ್ನವ್ರ ಮುಂದೆ ಎಲ್ಲ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋಂಥದ್ದೆಲ್ಲನ ನಾವು ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ವಿ. ಇನ್ಮೇಲೆ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಅವಳು ಇನ್ನೂ ಬಾಯಿ ಬಿಡಂಗೇ ಇಲ್ಲ. ಯಾರು ಏನು ಎತ್ತ ಅಂತ ನಾವು ಪೊಲೀಸ್ನವ್ರಿಗೆ ಹೇಳಿದ್ವಿ, ಬಾಯಿ ಬಿಡಿಸ್ಲೇಬೇಕು, ಹೇಳ್ಕೊಟ್ಟವ್ರಿಗೂ ಶಿಕ್ಷೆ ಆಗಲೇಬೇಕು ಅಂತ ಹೇಳಿ ನಾವು ಹೇಳಿದೀವಿ. ಬಾಯಿ ಬಿಡಿಸ್ತಾರೆ. ಅದು ಹೇಳ್ಕೊಟ್ಟವ್ರು ಯಾರು, ಅದು ಯಾರು, ಎಲ್ಲರಿಗೂ ಶಿಕ್ಷೆ ಆಗುತ್ತೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.